ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕಾ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಅಂದ ತಕ್ಷಣ ಹೆಣ್ಮಕ್ಳಿಗಂತೂ ತುಂಬ ಇಷ್ಟವಾಗಿರೋ ಹಬ್ಬ. ಯಾಕಂತ ಅಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಅಕ್ಕಪಕ್ಕ ಮನೆಯವರಿಗೆ, ರಿಲೇಟಿವ್ಸ್ಗಳಿಗೆ, ಫ್ರೆಂಡ್ಸ್ಗಳಿಗೆಲ್ಲ ಎಳ್ಳು ಬೆಲ್ಲ ಕಬ್ಬನ್ನು ಕೊಟ್ಟು ಒಳ್ಳೆ ಮಾತಾಡ್ತಾ ಸಂಭ್ರಮಿಸ್ಬೋದು. ಆದರೆ ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಸಂಕ್ರಾಂತಿ ಹಬ್ಬಕ್ಕೆ ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಮಾಡ್ತಾ ಒಳ್ಳೆ ಫೋಟೋಶೂಟ್ ಅಂತೂ ಅಪ್ಡೇಟ್ ಮಾಡ್ಬೋದು. ಸೊ ಸಂಕ್ರಾಂತಿ ಹಬ್ಬನ ಎಲ್ಲರೂ ಡಿಫ್ರೆಂಟಾಗಿ ಆಚರಿಸ್ತಾ ಇದ್ದಾರೆ. ನಮ್ಮ ಪಕ್ಕದ ಮನೇಲಿ ಸಿಕ್ಕಾಪಟ್ಟೆ ಗಲಾಟೆ ನಡೀತಾ ಇದೆ. ಸೊ ನಮ್ಮ ಪಕ್ಕದ ಮನೆಯಲ್ಲಿ ಎಲ್ಲ ಆಂಟೀಸು ಸೇರಿ ಹೇಗೆ ಸಂಭ್ರಮ ಮಾಡ್ತಿದ್ದಾರೆ ಸಂಕ್ರಾಂತಿ ಹಬ್ಬನ, ಬನ್ನಿ. ಹಾಯ್ ಆಂಟಿ,
ಹಾಯ್ ಕೃತಿಕಾ,
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನಿಮಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೃತಿಕಾ.
ನಮ್ಮ ಮನೇಲಿ ಹಬ್ಬ ನಡೀತಾ ಇದೆ, ಆದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ ಅನ್ನಿಸ್ತು. ಸೊ ನಾನು ಅದಕ್ಕೆ ಬಂದಾಯ್ತು. ಎಲ್ಲ ಹೇಗಿದ್ದೀರಾ? ಸಂಕ್ರಾಂತಿ ಜೋರಾ?
ಸೂಪರ್.
ಸೊ ಸಂಕ್ರಾಂತಿಲಿ ಎಳ್ಳು ಬೆಲ್ಲ ಹಂಚಕ್ಕೆ ಎಲ್ಲ ಒಟ್ಟಿಗೆ ಸೇರಿದ್ದೀರಾ ಅನ್ಸುತ್ತೆ.
ಹೌದು, ಫ್ರೆಂಡ್ಸ್ ಅಲ್ವಾ, ಎಲ್ಲ ಒಟ್ಟಿಗೆ ಸೇರ್ಕೊಂಡಿದೀವಿ.
ಮೊದಲನೇ ಹಬ್ಬ, ಹಾಗಾಗಿ ಜೋರಾಗಿ ಮಾಡೋಣ ಅಂತ.
ಮೊದಲನೇ ಹಬ್ಬ.
ಓಕೆ, ಸೊ ಹಾಗಿದ್ರೆ ಒಂದು ಸಂಕ್ರಾಂತಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ರೆ ಹೇಗಿರುತ್ತೆ?
ಸೂಪರ್ ಆಗಿರುತ್ತೆ.
ಆಂಟಿ, ಸಂಕ್ರಾಂತಿ ಅಂದ್ರೆ ನಿಮ್ ಪ್ರಕಾರ ಏನು?
ಸಂಕ್ರಾಂತಿ ಹಬ್ಬ ಅಂತಂದ್ರೆ ಅದೊಂದು ಸೂರ್ಯನ ಪಥ ಚೇಂಜ್ ಆಗೋದು. ಅದು ಧನುಸ್ ಸೂರ್ಯ ಏನ್ ಮಾಡ್ತಾನೆ, ಡಿಸೆಂಬರ್ ಜಾನ್ವರಿ ಹದಿನಾಲ್ಕರವರೆಗೂ ಧನುಸ್ ರಾಶಿಲಿ ಇರ್ತಾರೆ. ಅಲ್ಲಿಂದ ಉತ್ತರ ಮಕರ ರಾಶಿಗೆ ಎಂಟ್ರಿ ಆಗ್ತಾರೆ. ಆಗ ಉತ್ತರ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಎಂಟ್ರಿ ಆಗುತ್ತೆ. ದಕ್ಷಿಣಾಯನದಲ್ಲಿ ನಮ್ಗೆ ಚಳಿ ಜಾಸ್ತಿ ಇರುತ್ತೆ, ಹಾಗಾಗಿ ಉತ್ತರಾಯಣದಲ್ಲಿ ನಮ್ಗೆ ಬಿಸಿಲು ಶುರು ಆಗುತ್ತೆ.
ಹ್ಮ್ ಹ್ಮ್
ಅದೊಂದು ಆಟಮ್ ಟು ಸ್ಪ್ರಿಂಗ್ ಅಂತ ಹೇಳ್ತಾರಲ್ಲ, ಅದು ನಮ್ಮ ಕ್ಯಾಲೆಂಡರ್ ಇಯರ್ ಅಲ್ಲಿ ಡಿಸೆಂಬರ್ ಟ್ವೆಂಟಿ ಫಸ್ಟ್ ಶುರು ಆಗಿರುತ್ತೆ. ಬಟ್ ಅವಾಗ ಸೂರ್ಯ ಇನ್ನು ನಮ್ಮ ಒಂದು ಪದ್ಧತಿ ಪ್ರಕಾರ ಸೂರ್ಯ ಇನ್ನು ಧನುಷ್ ರಾಶಿಲಿ ಇರ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಹದಿನಾಲ್ಕನೇ ತಾರೀಕು, ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ಅವ್ನು ಉತ್ತರಾಯಣ ಕಾಲಿಡ್ತಾನೆ. ಹಾಗಾಗಿ ನಾವು ಅದನ್ನ ಸೂರ್ಯ ಹಬ್ಬ, ಸೂರ್ಯನ ಹಬ್ಬ ಅಂತ ಹೇಳಿ ನಾವು ಸಂಕ್ರಾಂತಿನ ಶುರು ಮಾಡ್ತೀವಿ.
ಓಕೆ ಹ್ಮ್ ಓಕೆ, ಸೊ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಸೂರ್ಯಂಗೆ ನಮಸ್ಕಾರ ಮಾಡ್ತೀವೋ ಹಾಗೆ ವರ್ಷದಲ್ಲಿ ಫಸ್ಟ್ ಪೂಜೆ ಸೂರ್ಯಂಗೆ.
ಅವತ್ತು ಆಕ್ಚುಲಿ ಸೂರ್ಯನಿಗೆ ಕೆಂಪು ಆರತಿ ಮಾಡಿ ಶುರು ಮಾಡಿದ್ರೆ ತುಂಬಾ ಒಳ್ಳೇದಂತೆ. ಸೂರ್ಯನಿಗೆ ಕೆಂಪು ತುಂಬಾ ಇಷ್ಟ, ಕೆಂಪು ಆರತಿ ಮಾಡಿ ಸೂರ್ಯನಿಗೆ ಶುರು ಮಾಡ್ತಾರೆ ಅದನ್ನ ಉತ್ತರಾಯಣ ಅಂತ ಇದನ್ನ.
ಓಕೆ ಓಕೆ, ಏನೆಲ್ಲ ಪೂಜೆಗಳು ಮಾಡ್ತಾರೆ ಅಂತ ಅನ್ಸುತ್ತೆ ಆಂಟಿ?
ಆ ಸಂಕ್ರಾಂತಿ ಅಂದಿದ ತಕ್ಷಣ ಫಸ್ಟು ಹಸುಗಳಿಗೆ ಸ್ನಾನ ಮಾಡಿಸಿ, ಅರಿಶಿಣ ಹಚ್ಚಿ, ಅವುಗಳಿಗೆಲ್ಲ ಅಲಂಕಾರ ಮಾಡಿ, ಗೆಜ್ಜೆ ಕಟ್ಟಿ, ಹೂವಿನ ಹಾರಗಳು, ಬಣ್ಣ ಬಣ್ಣದ ಹೂವಿನ ಹಾರಗಳು ಹಾಕ್ತಾರೆ.
ಹ್ಮ್ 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 ಹ್ಮ್
ಊರಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ.
ಹ್ಮ್ ಹ್ಮ್
ತುಂಬ ಒಳ್ಳೆಯದು ಅಂತ ಅದಕ್ಕೆ ಎಲ್ಲ ಪೂಜೆ ಮಾಡಿ ಆರತಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಊರ ಕಡೆ ಭಾಳ ಖುಷಿಯಾಗಿ ಹಬ್ಬ ಮಾಡ್ತಾರೆ.
ಓಕೆ.
ಹಸುಗಳಿಗೆ ಹುಳ ವರ್ಷ ಇಡೀ ಅವುಗಳಿಗೆ ತೊಳಿದಲೆ ಏನು ಮಾಡ್ದಲೆ ಸರಿಯಾಗಿ ಮಾಡಕ್ಕೆ ಹೋಗಿರಲ್ಲ.
ಹ್ಮ್
ಅದಕ್ಕೆ ಹಬ್ಬದಲ್ಲಿ ಅರಿಶಿನ ಹಾಕಿ ಚೆನ್ನಾಗಿ ಅವುಗಳಿಗೆ ಸ್ನಾನ ಮಾಡಿಸಿದ್ರೆ ಹುಳ ಹುಪ್ಪಟೆ ಏನಾರ ಕಾಯಿಲೆಗಳಿದ್ದರೂ ವಾಸಿ ಆಗುತ್ತೆ ಅಂತೇಳಿ ಅರಿಶಿನ ಹಾಕಿ ಸ್ನಾನ ಮಾಡಿಸ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ಬಣ್ಣ ಬಣ್ಣದ ಅಂಗಿಗಳು ತೊಡಿಸ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅಂತ ಹಾರಗಳು ಮಾಡಿರ್ತಾರೆ.
ಹ್ಮ್ ಓಕೆ
ಗೆಜ್ಜೆ ಕಟ್ತಾರೆ, ಕತ್ತಿಗೆ ಗೆಜ್ಜೆ ಹಾರ ಹಾಕ್ತಾರೆ.
ಓಕೆ
ಕೊಂಬುಗಳಿಗೆ ಅದರದ್ದೇ ಆದಂಥ ಇದೆಲ್ಲ ಬರುತ್ತೆ, ಕಲರ್ ಪೇಪರ್ಸು, ಕೊಳಲು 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 ಥರ ಏನೋ ಬರುತ್ತೆ, ಅದನ್ನು ತೆಲುಗುನಲ್ಲಿ ಹೇಳ್ತಾರೆ.
ಕಲರ್ ಪೇಪರ್ಸ್ನೆಲ್ಲ ಹಾಕಿ ತುಂಬ ಡೆಕೋರೇಟಿವ್ ಆಗ್ತದೆ. ಓಕೆ ಓಕೆ
ಆ ಥರ ಎಲ್ಲ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ.
ಎಳ್ಳು ಬೆಲ್ಲ ಕಣ್ಣು ಮುಂದೆ ಬರುತ್ತೆ, ಇದ್ರ ವಿಶೇಷತೆ ಏನು ಹೇಳ್ತೀರಾ?
ಎಳ್ಳು ಬೆಲ್ಲ ಅಂತಂದರೆ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ. ಎಳ್ಳು, ಬೆಲ್ಲ, ಕೊಬ್ಬರಿ, ಕಡಲೆಕಾಯಿ ಬೀಜ ಇದೆಲ್ಲ ಒಬ್ಬರಿಂದ ಒಬ್ಬರಿಗೆ ಕೊಟ್ಟು ವಿನಿಮಯ ಮಾಡ್ಕೋತೀವಿ. ಎಳ್ಳನ್ನ ಸಾಮಾನ್ಯ ಯಾರು ದಾನ ಮಾಡಲ್ಲ. ಹಾಗಾಗಿ ನಾವು ಈ ಹಬ್ಬದಲ್ಲಾದ್ರೂ ಎಳ್ಳನ್ನು ದಾನ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಒಂಥರ ಇಟ್ಕೊಂಡು ಒಬ್ಬರಿಂದ ಒಬ್ರಿಗೆ ಕೊಡೋದು ತಗೊಳ್ಳೋದು ಮಾಡ್ತೀವಿ. ಎಳ್ಳು ಇನ್ನೊಂದೇನು ಅಂದರೆ ನಮಗೆ ಆ ಚಳಿಗಾಲದಲ್ಲಿ ಎಣ್ಣೆ ಅಂಶ ಮೈಯಲ್ಲಿ ಇರಲ್ಲ ನಮಗೆ. ಆ ಟೈಮಲ್ಲಿ ಎಳ್ಳು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಎಳ್ಳು ಬೆಲ್ಲನ ಈ ಟೈಮಲ್ಲಿ ಒಬ್ಬರಿಂದ ಒಬ್ಬರಿಗೆ ಕೊಡೋದು ತಗೊಳ್ಳೋದು ಮಾಡ್ತೀವಿ.
ಓಕೆ,
ಹಾಗೆ ಎಳ್ಳು ಬೆಲ್ಲ ತಿಂದು ಎಲ್ಲ ಒಳ್ಳೊಳ್ಳೇದು ಮಾತನಾಡಲಿ ಅಂತ ಕೇಳ್ಕೊತೀವಿ.
ಓ ಸೂಪರ್. ಈ ಸಂಕ್ರಾಂತಿ ಹಬ್ಬದಲ್ಲಿ ಈ ಕಬ್ಬು ಕೂಡ ಕೊಡ್ತೀವಿ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಈ ಹಬ್ಬದಲ್ಲಿ ಕಬ್ಬು ವಿಶೇಷವಾಗಿ ವಿಶೇಷವಾಗಿರುತ್ತೆ. ಈ ಗದ್ದೆಯಲ್ಲಿ ಭತ್ತ ಬೆಳೆಸ್ತಾರೆ, ಕಬ್ಬು ಬೆಳೆಸ್ತಾರೆ. ಈ ಟೈಮ್ ಈ ಟೈಮಲ್ಲಿ ಕಬ್ಬು ಚೆನ್ನಾಗಿ ಬೆಳೆದು ಫಸಲು ಬಂದಿರುತ್ತೆ, ಎಲ್ರಿಗೂ ದಾನ ಮಾಡ್ತಾರೆ. ಆಮೇಲೆ ಇದರಲ್ಲಿ ಗಣೇಶನಿಗೆ ಗಣಪತಿಗೆ ಪೂಜೆ ಮಾಡಿ ಎಲ್ಲ ಮಾಡ್ತಾರೆ. ವರ್ಷದ ಮೊದಲೇ ಹಬ್ಬ ಆಗಿ ಒಬ್ಬರಿಗೆ ಕೊಟ್ಟು ತಗೊಳ್ಳುವ ಪದ್ಧತಿಯನ್ನು ಮಾಡ್ತಾ ಇರ್ತಾರೆ.
ಓಕೆ, ಸಂಕ್ರಾಂತಿ ಅಂದ ತಕ್ಷಣ ಹೆಣ್ಮಕ್ಳು ಸಿಕ್ಕಾಪಟ್ಟೆ ಸಂಭ್ರಮದಿಂದ ಆಚರಿಸ್ತಾರೆ.
ಹೌದು.
ಹೆಣ್ಮಕ್ಳ ಸಂಭ್ರಮದ ಬಗ್ಗೆ ಏನು ಹೇಳ್ತೀರಾ?
ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ಹಬ್ಬ. ಯಾಕೆ ಅಂದರೆ ಒಬ್ಬ ಒಬ್ಬರ ಮನೆಯಿಂದ ಒಬ್ಬರ ಮನೆಗೆಲ್ಲ ಹೋಗ್ಬೋದು, ಫ್ರೆಂಡ್ಸ್ಗಳಿಗೆ, ನೆಂಟರ ಮನೆಗೆ ಎಲ್ಲ ಹೋಗ್ಬೋದು, ಒಂದು ಖುಷಿ ಇರುತ್ತೆ. ಅಲ್ಲದೆ ಅವರಿಗೆ ಹೊಸ ಬಟ್ಟೆ ಒಡವೆ ಎಲ್ಲ ಹಾಕಿ ಅಲಂಕಾರ ಮಾಡಿಕೊಂಡು ಎಲ್ಲ ಬೀದಿಗಳಲ್ಲಿ ಅವ್ರುಗಳೇ ಸಂತೋಷದಿಂದ ಸಂಭ್ರಮದಿಂದ ಎಳ್ಳು ತಗೊಂಡು ಮನೇಲಿ ಮಾಡಿರೋ ಎಳ್ಳುಗಳನ್ನ ತಗೊಂಡೋಗಿ ಕೊಟ್ಟು ಅವ್ರ ಹತ್ರನೂ ಎಳ್ಳು ಇಸ್ಕೊಂಡು ಬರೋದು ಅವ್ರಿಗೆ ತುಂಬ ಸಂಭ್ರಮ. ಗಂಡು ಮಕ್ಕಳು ಅಂದರೆ ಗಂಡು ಮಕ್ಕಳಿಗೆ ಹಸುಗಳಿಗೆ ಅಲಂಕಾರ ಮಾಡಿ ಅದನ್ನು ಮೆರವಣಿಗೆ ಮಾಡಿ ಎಲ್ಲರೂ ಒಂದು ಕಡೆ ಸೇರಿ ಕಿಚ್ಚಾರಿಸ್ತಾರೆ. ಆ ಇದರಲ್ಲಿ ಅವರು ಸಂತೋಷ ಪಡ್ತಾರೆ.
ಓಕೆ, ಸಂಭ್ರಮದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ಒಂದೇ ಒಂದು ಸಣ್ಣ ಡೌಟು, ಈ ಏನೇ ವಿಷಯ ಬಂದರೂ ಜನ್ರೇಷನ್ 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 ಅಂತ ಅಂತೀರಾ, ಇಲ್ಲಿ ಎಲ್ಲರೂ ಒಂದೇ ಜನ್ರೇಷನ್ ಅಂತ ಅನ್ನಿಸ್ತಾ ಇದೆ. ಸೊ ಕ್ವೆಶ್ಚನ್ is apt, ಈಗಿನ ಜನ್ರೇಷನ್ಗೂ ನಿಮ್ಮ ಜನ್ರೇಷನ್ಗೂ ಏನು ಡಿಫ್ರೆನ್ಸ್ ಅಂತ ಹೇಳ್ತೀರಾ?
ನಮ್ಮ ಜನರೇಷನ್ ಅಲ್ಲಿ ಒಂದು ಸಂಭ್ರಮ ಇರ್ತಿತ್ತು. ನಮ್ ಹಿಂದೆಯಿಂದ ಏನಾಗ್ತಿದ್ರೆ ನಮ್ಗೆ ಇದಕ್ಕೋಸ್ಕರನೇ ಒಂದು ದಿನ ಅಂತ ನಾವು ಮಾಡ್ಕೊಂಡಿರ್ತೀವಿ. ಈಗ ಹಾಗಿಲ್ಲ, ಈಗ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಅವ್ರಿಗೆ ಆ ತರ ಬಂದ್ಬಿಟ್ಟಿದೆ. ಈಗ ಸಾಫ್ಟ್ವೇರ್ ಅಂತ ಹೋಗ್ತಾರೆ, ಟೀಚರ್ಸ್ ಅಂತ ಹೋಗ್ತಾರೆ, ಯಾರು ಹೋಗ್ತಾರೆ, ಅವ್ರಿಗೆ ಪುರ್ಸೊತ್ತಿರಲ್ಲ. ಫಸ್ಟ್ ಆಫ್ ಆಲ್ ಆಗೇನಾಗುತ್ತೆ, ಯಾವಾಗ ನಮ್ಗೆ ಪುರ್ಸೊತ್ತಿರಲ್ಲ, ಇಂಟ್ರೆಸ್ಟ್ ಇರಲ್ಲ. ಇಂಟ್ರೆಸ್ಟ್ ಇಲ್ಲದಾಗ ಏನ್ ಮಾಡ್ತಾರೆ, ಒಣ ಒಂದು ಶಾಸ್ತ್ರ ಮಾಡಿದ್ದಾರೆ ಅಂತ ಪೂಜೆ ಮಾಡ್ತಾರೆ. ಅವ್ರಿಗೆ ಅದು ಕಾನ್ಸಂಟ್ರೇಟ್ ಕಾನ್ಸಂಟ್ರೇಷನ್ ಮಾಡೋಕ್ಕಿಂತನೂ ಅವ್ರಿಗೆ ಪುರ್ಸೊತ್ತು ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಪುರ್ಸೊತ್ತಿರಲ್ಲ. ಅವ್ರಿಗಷ್ಟು ವರ್ಕ್ ಲೋಡ್ ಇರುತ್ತೆ, ಇಲ್ಲ ಅಂತಂದ್ರೆ ಅವ್ರು ಅದ್ರಲ್ಲೇ ಮುಳುಗೋಗಿರ್ತಾರೆ. ಬಟ್ ಇಂಟ್ರೆಸ್ಟ್ ಇರಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಎಲ್ಲಾ ಕೆಲಸನೂ ಮಾಡ್ಬೋದು.
ಓಕೆ.
ಹಿಂದೆ ಎಲ್ಲ ಇಂಟ್ರೆಸ್ಟ್ ಇದು ಮಾಡ್ತಿದ್ರು, ಈಗ ಇಂಟ್ರೆಸ್ಟ್ ಇಲ್ಲ. ಯಾಕಂದ್ರೆ ಒಬ್ಬರಿಬ್ರು ಮಕ್ಳು ಇರ್ತಾರೆ, ಅಮ್ಮ ರೆಡಿ ಮಾಡಿರ್ತಾರೆ, ಅಪ್ಪ ರೆಡಿ ಮಾಡಿರ್ತಾರೆ, ಆಯ್ತು ಬಂದು ತಿಂದು ದೇವ್ರ ನಮಸ್ಕಾರ ಮಾಡೋದ್ರೆ ಅಲ್ಲಿ ಒಂದು ಹಬ್ಬ ಮುಗೀತು ಅವ್ರಿಗೆ.
ಹ್ಞೂ.
ಅದ್ರಲ್ಲಿ ಅದು ವಿಶೇಷತೆನೂ ಗೊತ್ತಿರಲ್ಲ, ಅದು ಯಾಕೆ ಆಚರಿಸ್ತಾನೆ ಅಂತ ಖಂಡಿತ ಅವ್ರಿಗೆ ಗೊತ್ತಿರಲ್ಲ.
ಓಕೆ ಓಕೆ, ಆಯಿತು. ಪುರ್ಸೊತ್ತೇ ಇರಲ್ಲ, ಒಪ್ಕೊಳ್ಳೋಣ.
ಹ್ಞೂ
ಪುರ್ಸೊತ್ತಿದ್ರು ಹಬ್ಬ ಮಾಡಕ್ಕೆ ಇಂಟ್ರೆಸ್ಟ್ ಇರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಂಟ್ರೆಸ್ಟ್ ಇರಲ್ಲ ಅಂದರೆ ಈಗಿನ ಜನ್ರೇಷನ್ಗೆ ಟೈಮ್ ಇಲ್ಲ ಆ್ಯಕ್ಚುಲಿ.
ಹಾಂ,
ಯಾಕಂದರೆ ಮುಂಚೆ ಪ್ರತಿಯೊಬ್ಬರು ನಮಗೋಸ್ಕರ ಅಂತ ಟೈಮ್ ಮಾಡ್ಕೊತಿದ್ರು. ಈಗ ಆ ಥರ ಟೈಮ್ ಮಾಡಿಕೊಂಡ್ರೆ ಅವ್ರ ಲೈಫು ಲೀಡ್ ಮಾಡೋದೇ ಕಷ್ಟ ಇದೆ.
ಆಯಿತು.
ಹಂಗಾಗಿ
ವರ್ಕಿಂಗ್ ಒಂದು ಕ್ಯಾಟಗರಿ ಅಂತ ಅನ್ಬೋದು. ಕಾಲೇಜ್ಗೆ ಹೋಗ್ತಾ ಇರೋರು, ಇನ್ನು ಸ್ಕೂಲಿಗೆ ಹೋಗ್ತಾ ಇರೋರು ಯಾಕಮ್ಮ ಹಬ್ಬ ಮಾಡಬೇಕು ಅಂತ ಕೇಳೋರ್ಗೆ ಏನು ಹೇಳ್ತೀರಾ?
ಆ ಇಂಟ್ರೆಸ್ಟ್ ಬೆಳೆಸ್ಕೊಂತಾನೆ ಇಲ್ವಲ್ಲ, ಅದ್ರದ್ದು ಬರ್ತಾನೆ ಇಲ್ಲ ಕಲ್ಚರ್ ಏನು ಅಂತ. ನಮ್ಮ ಕಲ್ಚರೇ ಇದಾಗ್ತಾ ಇದೆ, ಹೊರ್ಟೋಗ್ತಾ ಇದೆ.
ಓಕೆ ಓಕೆ
ಆ್ಯಕ್ಚುಲಿ ನಾವೆಲ್ಲ ಹಬ್ಬ ಸಂಭ್ರಮ ಮಾಡ್ದಂಗೆ ಈಗ ನಮ್ಮ ಮಕ್ಕಳು ಮಾಡ್ತಾ ಇಲ್ಲ. ಯಾಕೆ ಅದ್ರ ಬಗ್ಗೆ ಅವ್ರಿಗೆ ತಿಳ್ಕೊಂತಾನೆ ಇಲ್ಲ, ಆಸಕ್ತಿನೇ ಇಲ್ಲ.
ಆಸಕ್ತಿ.
ಹಾಂ ಓಕೆ.
ಹ್ಞೂ
ನೀವೇನು ಹೇಳ್ತೀರಾ ಆಂಟಿ?
ಮುಂಚೆ ಎಲ್ಲ ಎಳ್ಳು ಹಂಚೋದು ಅಂದರೆ ಅಷ್ಟು ಖುಷಿ ಇತ್ತು.
ಹ್ಞೂ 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 ಹ್ಞೂ
ಆಮೇಲೆ ಅವಾಗೆಲ್ಲ ನಾವು ಒಂದು ಸ್ಟೀಲ್ ಬಟ್ಲು ಇಲ್ಲ ಒಂದು ಬಟ್ಲಲ್ಲಿ ಇಲ್ಲ ತಟ್ಟೆಯಲ್ಲಿಟ್ಟು ಎಲ್ಲ ಕೊಡ್ತಿದ್ದು.
ಹ್ಞೂ
ಈಗ ಏನು ಬಂದಿದೆ, ಪ್ಲಾಸ್ಟಿಕ್ ಬಂದಿದೆ, ಪೇಪರ್ ಬಂದಿದೆ.
ಹ್ಞೂ
ಆದ್ದರಿಂದ ಈಸಿಯಾಗಿ ಮನೇಲಿ ಪ್ಯಾಕ್ ಮಾಡಿ ಇಟ್ಬಿಡ್ತಾರೆ. ತೊಗೊಂಡೋಗಿ ಕೊಡೋಕ್ಕೆ ಇಂಟ್ರೆಸ್ಟ್ ಇರೋರು ತೊಗೊಂಡೋಗಿ ಕೊಡ್ತಾರೆ.
ಓಕೆ
ಇಲ್ಲಾಂದರೆ ಅಮ್ಮ ನಾನು ಹೋಗಲ್ಲ ಅಂತ ಕೆಲವು ಹೆಣ್ಮಕ್ಳು ಈಗ ಒಬ್ಬರ ಮನೆಗೆ ಹೋಗೋಕ್ಕೆ ಸಂಕೋಚ ಪಟ್ಕೊಂಡು ಈಗ ಸ್ವಲ್ಪ ಸಂಭ್ರಮ ಎಲ್ಲ ಕಡಿಮೆ ಆಗ್ತಾ ಬರ್ತಾಯಿದೆ.
ಓಕೆ ಓಕೆ ಆಂಟಿ, ನೀವೇನು ಹೇಳ್ತೀರಾ? ಈಗ ಮಾರ್ಕೆಟಲ್ಲಿ ಆಂಟಿ ಹೇಳ್ದಾಗೆ ಪೇಪರು ಬಟ್ಲಲ್ಲಿ ಕೊಡ್ತಿದ್ದವರು ಈಗ ಮತ್ತೆ ಮಣ್ಣಿನ ಮಡಕೆ ಬಂದಿದೆ. ಎಲ್ಲ ಮಣ್ಣಿನ ಮಡಕೆಯಲ್ಲಿ ಹಳೇ ಪದ್ಧತಿ ಪ್ರಕಾರ ಹೋಗೋಣ ಅಂತ ಅಂತಿದ್ದಾರೆ, ಆದ್ರೆ ಹಬ್ಬ ಮಾಡೋಕ್ಕೆ ರೆಡಿ ಇಲ್ಲ. ಏನು ಹೇಳ್ತೀರಾ?
ಹಬ್ಬ ಮಾಡೋಕ್ಕೆ ರೆಡಿ ಇಲ್ಲ. ನಾವು ಮೊದಲೆಲ್ಲ ಏನು ಮಾಡ್ತಿದ್ವಿ ಕೃತಿಕಾ, ಹದಿನೈದು ದಿನದಿಂದನೇ ಹಬ್ಬಕ್ಕೆ ರೆಡಿ ಮಾಡ್ತಾ ಇದ್ವಿ.
ಹಾಂ,
ಎಳ್ಳು ಹೆಚ್ಚೋದು, ಕೊಬ್ಬರಿ ಹೆಚ್ಚೋದು, ಪ್ರತಿಯೊಂದು ಮಾಡಿಕೊಂಡು ಪ್ಯಾಕು ತಟ್ಟೆಯಲ್ಲೇ ಇಟ್ಬಿಟ್ಟು ಎಲೆ ಅಡಿಕೆ ಹಣ್ಣು ಎಳಚೆ ಹಣ್ಣು ಎಲ್ಲ ಒಂದು ಮನೆಯಿಂದ ಒಂದು ಮನೆಗೆ ಕೊಡ್ತಾಯಿದ್ರು ಮಕ್ಕಳು ಹೋಗಿ, ನಮ್ಮ ಮಕ್ಕಳು. ಈಗ ಯಾರು ಹೋಗಲ್ಲ. ಈಗ ಪ್ಲಾಸ್ಟಿಕ್ ಕವರ್ ಬಂತು, ಪ್ಲಾಸ್ಟಿಕ್ ಕವರಿಂದ ಪೇಪರ್ ಬಂತು, ಪೇಪರಿಂದ ಮಡಿಕೆ ಬಂದಿದೆ. ಇವಾಗ ಇನ್ನೇನು ಬರುತ್ತೋ ಗೊತ್ತಿಲ್ಲ, ನೆಕ್ಸ್ಟು ನೋಡೋಣ.
ಓಕೆ ಓಕೆ
ಅದು ಈಗ ಆ ಥರದ್ರಲ್ಲೆಲ್ಲ ಕೊಡ್ತಾ ಇದ್ದಾರೆ ಎಳ್ಳನ್ನು. ಕೃತಿಕಾ.
ಓಕೆ.
ಮಡಕೆ ಯಾಕೆ ಕೊಡ್ತಾರೆ ಅಂತಂದ್ರೆ ಈಗ ಪೊಲ್ಯೂಷನ್ಸ್ ಎಲ್ಲ ಕಡಿಮೆ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿ ಇರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ.
ಹ್ಞೂ
ಚೇಂಜ್ ಆಗಿದೆ.
ಯಾಕಂತ ಪೇಪರ್ಸ್ ಎಲ್ಲ ವೇಸ್ಟ್ ಆಗುತ್ತೆ, ಬಟ್ ಅದು ರೀಯೂಸೇಬಲ್ ಅಂತನೋ ಇಲ್ಲ ಭೂಮಿಗೆ ಸೇರ್ಬೋದು ಅಂತನೋ ಏನೋ ಒಂದು ಕಾನ್ಸೆಪ್ಟ್ ಈಗೆಲ್ಲ ಚೇಂಜ್ ಆಗ್ತಾ ಇರ್ಬೋದು ಅಂತ ರೀಯೂಸೇಬಲ್ ಅಂತ ಮಾಡಿರ್ಬೋದು ಅಂತ ಒಂದು ಥಿಂಕಿಂಗ್ ನಮ್ಮಲ್ಲಿದೆ.
ಓಕೆ ಓಕೆ ಓಕೆ. ಎಲ್ಲಿ ಏನೇ ಮಾಡಿದ್ರು ಪಾಸಿಟಿವಿಟಿ ತಗೋಬೇಕು. Thank you aunty.
ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ?
ನಾನು ಜನರೇಷನ್ ಗ್ಯಾಪ್ ಅಂತ ಹೇಳ್ತಾರೆ, ಅದನ್ನ ನಾನು ನಂಬಲ್ಲ. ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಹೇಳ್ಕೊಟ್ಟಿಲ್ಲ ಅಂತ ನಾವು ನಮ್ಮನ್ನ ತಪ್ಪು ಮಾಡ್ಕೋಬೇಕು. ನೀವು ಚಿಕ್ಕದ್ರಿಂದ ಇವಾಗ ನಮ್ಮ ಮಕ್ಳು ನಮ್ಮ ಅಮ್ಮಂದಿರು ಏನ್ ಮಾಡೋರು, ಇವತ್ತು ಹಬ್ಬ ಇದೆ ಕಣೆ, ಎಣ್ಣೆ ನೀರು ಹಾಕು, ಹೊಸ ಸೀರೆ ಉಟ್ಕೋ, ಪೂಜೆ ಮಾಡು ಅಂತ ಹೇಳಿ. ಈಗ ಏನ್ ಹೇಳ್ತೀವಿ, ಮಕ್ಳು ಒಂಬತ್ತು ಗಂಟೆ ಆದ್ರೂ ಮಲಗಿದ್ರೆ ಅಯ್ಯೋ ಸುಸ್ತಾಗಿದ್ದಾಳೆ ಮಲ್ಕೊಳ್ಳಿ ಅಂದ್ಬಿಟ್ಟು ನಾವು ಅವ್ರಿಗೆ ಒಂದು ಇದು ಇದ್ ಕೊಡ್ತೀವಿ, ಒಂದು ಲೀನಿಯನ್ಸ್
ಎನ್ಕರೇಜ್
ಲೀನಿಯನ್ಸ್ ಕೊಡ್ತೀರ?
ಕೊಡ್ತೀವಿ. ಆ ಲೀನಿಯನ್ಸ್ ಬೇಡ, ನೀವು ಹೇಳ್ಸಿ ಅವತ್ತು ಮಕ್ಳಿಗೆ ಹಿಂಗ್ ಮಾಡಮ್ಮ, ಇವತ್ತು ಹಬ್ಬ ಇದೆ, ನೀನು ಅಡುಗೆ ಮನೆಗೆ ಬಾ, ಪೂಜೆ ಮಾಡು. ಅವ್ರು ಮಾಡಿದ್ರೆ ಬರಲ್ಲ, ನಾವು ಮಾಡೋದನ್ನ ನೋಡ್ಕೊಂಡು ಕಲ್ತ್ರೆ ಅಟ್ಲೀಸ್ಟ್ ಚಿಕ್ಕ ವಯಸ್ಸಲ್ಲಿ ಮಾಡಿದ ಕೊನೆವರೆಗೂ ನಮ್ಮ ಅಮ್ಮ ಮಾಡ್ತಾ ಇದ್ರು, ನಾನು ಹಿಂಗ್ ಮಾಡಿದ್ರೆ ಏನೋ ಒಂದು ಶ್ರೇಯಸ್ ಇರುತ್ತೆ, ಅದ್ರ ಬಗ್ಗೆ ತಿಳಿಸಿ. ಈ ಮನೆಗೆ ಹಿಂಗ್ ದೀಪ ಹಚ್ಚಮ್ಮ ಇವತ್ತು, ಇವತ್ತು ನಿಂಗೆ ಒಳ್ಳೇದಾಗುತ್ತೆ. ಅದ್ ಮಕ್ಳು ಬೆಳೀತಾ ಹೋಗುತ್ತೆ. ಈಗ ನಾವೇ ದೀಪ ಹಚ್ಕೊಂಡು ಕೈ ಮುಗಿ ಅಂತ ಮಕ್ಳಿಗೆ ಏನು ಗೊತ್ತಿರಲ್ಲ. ಹಾಗಾಗಿ ನಮ್ಮ ನಾವೇನ್ ಬೆಳೆಸ್ಕೊಂಡ್ ಬಂದಿದೀವಿ ಅದನ್ನ ದಯವಿಟ್ಟು ಮುಂದುವರ್ಸ್ಕೊಂಡು ಹೋಗಿ. ಮಕ್ಳಿಗೆ ಚಿಕ್ಕದ್ರಿಂದನೇ ಶುರು ಮಾಡಿ, ಅದು ನಮ್ಗೆ ನಮ್ಮ ಸಂಸ್ಕೃತಿಗೆ ಒಳ್ಳೇದಾಗುತ್ತೆ, ಮಕ್ಳಿಗೂ ಒಳ್ಳೇದಾಗುತ್ತೆ, ಸೋಂಬೇರಿತನ ಕಡಿಮೆ ಆಗುತ್ತೆ, ಎಲ್ಲ ಖುಷಿ ಖುಷಿಯಿಂದ ಇರ್ತಾರೆ.
ಎಲ್ಲೋ ಇಂಡೈರೆಕ್ಟ್ ಆಗಿ ನಂಗೆ ಹೇಳ್ದಂಗಿತ್ತು. ಹಾ, ಹೇಳಿ ಆಂಟಿ, ನೀವೇನು ಹೇಳ್ತೀರಾ?
ಆದಷ್ಟು ಮಕ್ಕಳಿಗೆ ನಮ್ಮ ಸಂಪ್ರದಾಯ, ನಮ್ಮ ಆಚಾರ ವಿಚಾರ, ಹಬ್ಬ ಹರಿದಿನಗಳ ಬಗ್ಗೆ ಎಲ್ಲದನ್ನೂ ಹೇಳ್ಕೊಡ್ಬೇಕು ಮಕ್ಕಳಿಗೆ ಅಂತ ನಾನು ಕೇಳ್ಕೊತೀನಿ.
ಓಕೆ, ನೀವು
ಹಬ್ಬಗಳನ್ನ ಅವ್ರು ಖಂಡಿತ ಮಾಡಲ್ಲ. ನಾವು ದೊಡ್ಡವ್ರು ಮಾಡುವಾಗ ನೋಡಿ ಅವರು ಈ ಥರ ಮಾಡ್ತಾಯಿದ್ರು ನಮ್ಮಮ್ಮ, ನಾವು ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರೋ ಥರ ನಾವು ಅವ್ರಿಗೆ ತಿಳುವಳಿಕೆ ಹೇಳಿ ಹಬ್ಬನ ಆಚರಿಸ ಆಚರಣೆ ಮಾಡಬೇಕು.
ಪ್ರೇರೇಪಿಸ್ಬೇಕು. ಇಂದ ಎಲ್ಲ ಮಕ್ಕಳು ಕೆಲಸಗಳಿಗೆ ಅದು ಇದು ಅಂತ ದೂರ ಇರ್ತಾರೆ. ಆದರೆ ಈಗ ಹಬ್ಬ ಹರಿದಿನಗಳಿಗೋಸ್ಕರನಾದ್ರು ಎಲ್ಲ ಒಟ್ಟಿಗೆ ಸೇರಿ ಸಂಭ್ರಮಿಸಿದ್ರೆ ಚೆನ್ನಾಗಿರುತ್ತೆ. ಆವಾಗ ಮಕ್ಳಿಗೂ ಇಂಟ್ರೆಸ್ಟ್ ಬರುತ್ತೆ. ಆದಷ್ಟು ತಿಳಿಸೋದು, ತಿಳುವಳಿಕೆ ಕೊಡೋದು ಒಳ್ಳೆಯದು ಹಬ್ಬಗಳಿಂದ.
ಓಕೆ, ಸೊ
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ. ಎಳ್ಳು ಬೆಲ್ಲ ಕೊಡ್ತಾ ಇದ್ದೀನಿ ನಿಮಗೆಲ್ಲ.
ನನಗೆ ಫಸ್ಟು thank you. ಇಷ್ಟೊತ್ತು ನಿಮ್ಮ ಸಂಭ್ರಮದಲ್ಲಿ ನಾನು ಒಬ್ಳು ಭಾಗಿಯಾಗಿದ್ದೆ. ಸೊ ನಿಮ್ಮ ಮಾತುಕತೆ, ಹರಟೆ, ಮೋಜು ಮಸ್ತಿ ಎಲ್ಲ ಕಂಟಿನ್ಯೂ ಆಗಲಿ. ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you.
Sankranti Sankranti ಹಬ್ಬದ ಶುಭಾಶಯಗಳು ನಿಮಗೂ Kruthika.
ಶುಭಾಶಯ.
Thank you, thank you so much.
Okay, bye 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 bye.
Bye. ಫ್ರೆಂಡ್ಸ್ಗಳ ಮನೆಗೆ ವರ್ಷಕ್ಕೊಂದ್ಸಲ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡ್ತಾ ಹರಟೆ ಹೊಡೆಯೋದೇ ಸಂಕ್ರಾಂತಿಯ ಒಂದು ವಿಶೇಷತೆ ಅಂತಾನೆ ಹೇಳಬಹುದು. ಸೊ ಎಲ್ಲರೊಟ್ಟಿಗೆ ನನ್ನ ಸಂಕ್ರಾಂತಿ ಹಬ್ಬನೂ ತಕ್ಕ ಮಟ್ಟಿಗಾಯಿತು. ಸೊ ಈಗ ಹೋಗಿ ಮತ್ತಷ್ಟು ಫ್ರೆಂಡ್ಸ್ ರಿಲೇಟಿವ್ ಮನೆಗಳಿಗೆ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡ್ತಾ ಹಬ್ಬನ ಮುಂದುವರಿಸ್ತೀನಿ. ಸೊ ಮತ್ತೊಂದು ವಿಡಿಯೋದೊಂದಿಗೆ ಕುಟೀರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಚೆನ್ನಾಗಿ ರೆಡಿಯಾಗಿ ಎಳ್ಳು ಬೆಲ್ಲನ ಕೊಟ್ಟು ಖುಷಿಯನ್ನ ಸಂಭ್ರಮಿಸ್ತಾ ಒಳ್ಳೆ ಮಾತಾಡ್ತಾ ವರ್ಷವನ್ನ ಶುರು ಮಾಡೋಣ. ನಮಸ್ಕಾರ.